ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಇವತ್ತು ಒಂದು ಅತ್ಯಂತ ಮಹತ್ವದ ಒಂದು ವಿಚಾರ ಅಥವಾ ನಿಮ್ಮ ಗೆಲುವಿಗಾಗಿ ಒಂದು ಸಂಕಲ್ಪವನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಯಾವುದು ಅಂದರೆ, ನಾನು ಏನು ಮಾಡ್ತಾ ಇರ್ತೀನಿ ಅಂದರೆ, ಯಾವುದೋ ಒಂದು ಹೊಸ ಕೆಲಸ ಇದೆ, ನನಗೆ ಮಾಡೋದಿದೆ, ಅದು ಮಾಡೋದಕ್ಕೆ ನನಗೆ ಬಹಳ ಕಷ್ಟ ಆಗ್ತಾ ಇದೆ. ಆಗುತ್ತೆ, ಆಗೋದಿಲ್ಲ ಅಂತಿಲ್ಲ. ಯಾವುದೇ ಒಂದು ಹೊಸ ಕಾರ್ಯವನ್ನು ಕೈಗೆತ್ತಿಕೊಂಡಾಗ ನಮಗೆ ಅದು ಕಷ್ಟ ಆಗೋದಿದೆ ನೋಡ್ರಿ, ಅದು ಕಾಮನ್ ಇದೆ. ಆದ್ರೆ ಆ ಕಷ್ಟ ಇರುವಂಥದ್ದನ್ನು ನಾನು ಇಷ್ಟಪಟ್ಟು ಮಾಡಬೇಕು ಅಂದ್ರೆ ನಾನು ಏನು ಮಾಡ್ತೀನಿ ಅಂದರೆ, ನಾನು ನನ್ನ ಮಗಳ ಮೇಲೆ ಪ್ರಮಾಣ ಮಾಡ್ತೀನಿ. ನಾನು ಹೇಳ್ತೀನಿ, ಈ ಕೆಲಸ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ, ಇದು ನನ್ನ ಮಗಳ ಮೇಲೆ, ನನ್ನ ಚುಕ್ಕಿ ಮೇಲೆ ಆಣೆ ಅಂತ. ಆವಾಗ ನನ್ನ ಸಬ್ಕಾನ್ಷಿಯಸ್ ಮೈಂಡಿಗೆ ಮೆಸೇಜ್ ಹೋಗುತ್ತೆ, ಇದು ಮಾಡಲೇಬೇಕು, ನೋ ಆಪ್ಷನ್ ಸಿಸ್ಟಮ್ ಅಂತೇಳಿ. ಸೊ ಹಾಗಾಗಿ ಇವತ್ತು ನಿಮಗೆ ಮಹತ್ವದ ವಿಚಾರ ಹೇಳೋದೇನು ಅಂದ್ರೆ, ನೀವು ಯಾವ ಕಾರ್ಯವನ್ನು ಮಾಡುವಾಗ ನಿಮಗೆ ಮಾಡಬಾರ್ದು ಅಂತ ಅನಿಸ್ತಾ ಇದೆ, ಅಥವಾ ನೀವು ಡಿಲೇ ಮೈಂಡ್ಸೆಟ್ ಇದೆ ಅಂದ್ರೆ ನಾಳೆ ಮಾಡೋಣ ನಾಳೆ ಮಾಡೋಣ, ಕಲ್ ಕರೋ ಪರ್ಸೋ ಕರೋ ಅಂತಿದೆ ನೋಡ್ರಿ, ಅಂತಹ ಮೈಂಡ್ಸೆಟ್ ನಿಮ್ದು ಏನಾದರೂ ಇದೆ, ತಕ್ಷಣಕ್ಕೆ ನೀವು ಕಾರ್ಯಪ್ರವರ್ತರಾಗಬೇಕಂದ್ರೆ ಭಾಳ ಈಸಿಯಾಗಿರುವಂಥ ಒಂದು ವಿಚಾರ ಯಾವುದು ಅಂದ್ರೆ, ನೀವು ಇಷ್ಟಪಡುವಂಥ ವ್ಯಕ್ತಿಯ ಮೇಲೆ, ಅದು ನಿಮ್ಮ ಮಕ್ಕಳಿರ್ಬೋದು, ಯಾರೇ ಇರ್ಬೋದು, ಯಾವುದೇ ರಿಲೇಷನ್ ಇರ್ಬೋದು, ಅವ್ರ ಮೇಲೆ ನೀವು ಪ್ರಮಾಣ ಮಾಡಿದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಈಗ ನಿಮಗೆ ಕೂಡೋದಕ್ಕೆ ಕೊಡೋದಿಲ್ಲ. ನೀವು ಆ ಕಾರ್ಯವನ್ನು ಸಂ ಕಂಪ್ಲೀಟವಾಗಿ ಮಾಡೇ ಮಾಡ್ತೀರಿ. ಸೊ ಹಾಗಾಗಿ ಇದು ಬಹಳ ಸರಳ ಇದೆ, ಆದ್ರೆ ಮಾಡಿ ನೋಡ್ರಿ, ಮತ್ತು ನನಗೆ ರಿಸಲ್ಟನ್ನು ಹೇಳ್ರಿ. ಸೊ thank you ಎಲ್ಲರಿಗೂ.